Marikamba ದೇವಿ ಮಲೆನಾಡು ಭಾಗದಲ್ಲಿ ಅತ್ಯಂತ ಭಕ್ತಿಯಿಂದ ಪೂಜಿಸಲ್ಪಡುವ ದೇವಿ. ಚಿಕ್ಕಮಗಳೂರು ಜಿಲ್ಲೆಯ ಲಕ್ಕವಳ್ಳಿಯಲ್ಲಿಯೂ ಒಂದು ಮಾರಿಕಾಂಬಾ ದೇವಿಯ ಪ್ರಸಿದ್ಧ ದೇವಾಲಯವಿದೆ. ಇಲ್ಲಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಅದ್ದೂರಿ ಜಾತ್ರೆಯಲ್ಲಿ ದೇಶದ ಹಲವು ಭಾಗಗಳಿಂದ ಭಕ್ತಾದಿಗಳು ಬಂದು ಭಾಗವಹಿಸ್ತಾರೆ. ಅಂದು ಯಾರು ಕೇಳರಿಯದ ಪವಾಡವೊಂದು ನಡೆಯುತ್ತೆ. ಲಕ್ಕವಳ್ಳಿಯಲ್ಲಿಯ ಕೋಟೆ ಮಾರಿಕಾಂಬಾ ದೇವಿಯ ಮಹಾತ್ಮೆ ಅಪಾರ. ಈ ಜಾತ್ರೆಯಲ್ಲಿ ಸರ್ವಧರ್ಮದವರು ಭಕ್ತಿಯಿಂದ ಪಾಲ್ಗೊಳ್ತಾರೆ. ಇಲ್ಲಿ ನಡೆಯೋ ಜಾತ್ರೆಯಲ್ಲಿ ಅಪರೂಪದ ಪವಾಡವೊಂದು ನಡೆಯುತ್ತೆ. ಹೌದು, ಹದಿನೈದು ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಕೋಟೆ ಮಾರಿಕಾಂಬಾ ದೇವಿ ತನ್ನ ಶಕ್ತಿಯನ್ನ ಪ್ರಕಟಿಸುವ ರೀತಿ ಸೋಜಿಗ ಉಂಟು ಮಾಡುತ್ತೆ. ಅಮ್ಮನವರನ್ನ ಅಲಂಕೃತಗೊಳಿಸಿ ಅವರಿಗೆ ಎದುರಾಗಿ ಕನ್ನಡಿಯನ್ನ ಹಿಡಿದು ದೃಷ್ಟಿಬೊಟ್ಟನ್ನ ಇಡಲಾಗತ್ತೆ. ಕನ್ನಡಿಯನ್ನ ಕೆಳಗಿಳಿಸಿ ಮುಚ್ಚಿದ ಪರದೆಯನ್ನ ಸರಿಸಿದ ತಕ್ಷಣವೇ ಪವಾಡ ನಡೆಯುತ್ತೆ. ಅಮ್ಮನವರ ನೇರಕ್ಕೆ ಇನ್ನೂರು ಮೀಟರ್ ಅಂತರದಲ್ಲಿ ದೃಷ್ಟಿ ಕಲ್ಲಿನ ಮೇಲೆ ಇರಿಸಿರುವ ಹುಲ್ಲಿನ ಬಣವೆ ಇದ್ದಕ್ಕಿದ್ದಂತೆ ಧಗ್ಗನೆ ಹೊತ್ತಿ ಉರಿಯುತ್ತೆ. ಈ ರೀತಿಯ ಪವಾಡಕ್ಕೆ ವೈಜ್ಞಾನಿಕ ಕಾರಣಗಳೇನು ಎಂಬುದು ಇದುವರೆಗೂ ತಿಳಿದು ಬಂದಿಲ್ಲ. ಆದರೆ ಕೋಟೆ ಮಾರಿಕಾಂಬ ಅಮ್ಮನವರು ತನ್ನ ಇರುವಿಕೆಯನ್ನ ಪ್ರಕಟಿಸುವ ರೀತಿ ಇದಾಗಿದೆ ಎಂದು ಭಕ್ತರು ನಂಬಿದ್ದಾರೆ. ಹಲವು ವರ್ಷಗಳಿಂದ ನಡೆಯುತ್ತಿರುವ ಈ ಪವಾಡವನ್ನ ನೋಡಲು ಜಾತ್ರೆಯ ದಿನ ಭಕ್ತ ಸಾಗರವೇ ನೆರೆಯುತ್ತೆ. ಒಟ್ಟಿನಲ್ಲಿ ಕೋಟೆ ಮಾರಿಕಾಂಬ ದೇವಿಯ ಪವಾಡ ದೇವರ ಮೇಲಿನ ನಂಬಿಕೆಯನ್ನ ಹೆಚ್ಚಿಸುತ್ತಿದೆ.